ನನ್ನ ಮೇಲಾಗಿರುವಂತ ಅತ್ಯಾಚಾರನ CBI ಕೊಡೋದಕ್ಕೆ ಅಂತ ನಾನು ಇವತ್ತು ಅಧಿಕಾರ ಇದೆ ಸರ್ಕಾರಕ್ಕೆ CBI ಕೊಡೋದಕ್ಕೆ. ಯಾರು ಮಾಡಿದ್ರು ಸರಿ, ನಾನು ತಪ್ಪು ಮಾಡಿದಿನ ಗಲ್ಗಾಕ್ರಿ, CBI ಕೊಟ್ಬಿಟ್ಟು ಇದು ಎನ್ಕ್ವೈರಿ ಮಾಡಿಸಿ.
ಆಯ್ತು,
ಒಂದಂತೂ ಹೇಳ್ತೀನಿ, ಮುಂದಿನ ದಿನದಲ್ಲಿ ಎಲ್ಲಾ ಶಾಸಕರಿಗೂ ಹೇಳ್ತೀನಿ, ನಮ್ಮ ಜೀವನ ಹಾಳು ಮಾಡೋದಕ್ಕೆ ಎಷ್ಟು ಬೇಕು ಅಷ್ಟು ನಡೀತಾ ಇದೆ. ನನ್ನ ಜೀವನ ಹಾಳಾಗೋಗ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಮಾತಾಡಕ್ಕೆ ಅವಕಾಶ ಕೊಡಿ.
ಓಕೆ. ಅಲ್ಲ, ಈಗಲ್ಲ ಮತ್ತೆ ಮಾತಾಡ್ತೀನಿ.
ನನಗೆ 5 ನಿಮಿಷ ನೀವು ಕೊಡ್ಲೇಬೇಕು ಅಧ್ಯಕ್ಷರೇ.
ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತಾಡಿ, ಮಾತಾಡೋಕೆ ಮಾತು ಮಾತು ಈಗ ಸಬ್ಜೆಕ್ಟ್ ಅಲ್ಲ, ಈಗ ಬಜೆಟ್ ಅಲ್ಲಿ
ಹೇಳಿ, ನನ್ನ ಜೀವನ ಹಾಳಾಗೋದ್ರು ಪರವಾಗಿಲ್ಲ, ನನ್ನ ಮಕ್ಕಳು ದೊಡ್ಡವರಾಗಿದ್ದಾರೆ. ಕೇಳಿ ಸಭಾಧ್ಯಕ್ಷರೇ, ನಿಮ್ಮ ಕೈ ಮುಗಿದು ಕೇಳ್ತೀನಿ, ಕೇಳ್ಕೊಳ್ಳಿ.
ಮಾತಾಡುವಾಗ ಮಾತಾಡಿ.
ಇವತ್ತು ನನ್ನ ಮೊಮ್ಮಕ್ಕಳು, ಅವ್ರಿಗೆ 15 ವರ್ಷ, ಅವ್ರು ಏನಂತ ತಲೆ ಎತ್ಕೊಂಡು ಓಡಾಡ್ತಾರೆ.
ಆಯ್ತು,
ನಾನು ರೇಪ್ ಮಾಡಿದ್ರೆ ನೀವ್ ಏನ್ ಬೇಕಾದ್ರೂ ಪನಿಷ್ಮೆಂಟ್ ಕೊಡಿ, ರೇಪ್ ಮಾಡಿಲ್ಲ ಸಭಾಧ್ಯಕ್ಷರೇ.
ಮಾತಾಡುವಾಗ ಮಾತಲಿ. ಆಯ್ತು
ಇವತ್ತು ಇಲ್ಲಿ ಬರ್ಲಿ, ಇವತ್ತು ಬಂದ್ಬಿಟ್ಟು ನನ್ನ ಎದುರುಗಡೆ ಪ್ರಮಾಣ ಮಾಡ್ಲಿ. ಅವ್ರು ಮುಗಿಯಂತ ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಮುಗೀತಾರೆ, ಪ್ರಮಾಣ ಮಾಡ್ಲಿ, ನಾನು ರೇಪ್ ಮಾಡಿದ್ದೀನಿ ಅಂತ.
ಆಯ್ತು ಆಯ್ತು, ಇದ್ದಲ್ಲ ಇಲ್ಲಿ ಮಾತಾಡ್ತಾ ಮತ್ತೆ ಆಯ್ತು, ಮತ್ತೆ ಮುಖ್ಯ ಮಂತ್ರಿಗೆ ಆಯ್ತು, ಗೃಹ ಸಚಿವ ವಿಷಯ ಮಾತಾಡಿ.
ಅಜ್ಜ ಮುಗೀತಾರೆ, ರೇಪ್ ಮಾಡ್ಲಿ, ನಾನ್ ಮಾಡಿ ಹೇಳಿ. ಪ್ರತ್ಯಂಗಿರಿ ದೇವಸ್ಥಾನಕ್ಕೆ ಹೋಗ್ತಾ ಇರ್ತಾನೆ, ಬರ್ಲಿ, ನನ್ ಮೇಲೆ ರೇಪ್ ಕೇಸ್ ಮಾಡಿದೀನ ನಾನು ಹೇಳಿ ನನ್ ಮೇಲೆ.
ಆಯ್ತು
ಈ ತರ ನನ್ನ ಜೀವನ ಹಾಳು ಮಾಡೋದಕ್ಕೆ ರೇಪ್ ಕೇಸ್ ಹಾಕ್ತಾರೆ ಇವರು.
ಆಯ್ತು, ಈಗ ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
2020 ಇಸ್ವಿನಲ್ಲಿ ಅವಳು ಯಾವಳೊಬ್ಬಳು ಕರ್ಕೊಂಬಂದು ರಾಮನಗರ ಡಿಸ್ಟಿಕ್ ಅಲ್ಲಿ ಕಂಪ್ಲೇಂಟ್ ಕೊಡ್ತಾರೆ.
ಆಯ್ತು ಆಯ್ತು ಆಯ್ತು, ನೀವು ಮತ್ತೆ ಮಾತು ಇದು ಯಾಕೆ ಬಜೆಟ್ ಈಗ
ಅವಳು ಇರೋದಲ್ಲಿ 50 ಕಿಲೋಮೀಟರ್ ದೂರದಲ್ಲಿ ಹೋಗಿ ರಾಮನಗರ ಡಿಸ್ಟಿಕ್ ರಾತ್ರಿ 2 ಗಂಟೆಗೆ 5 ವರ್ಷದ ಹಿಂದಿನ ಕೇಸ್ ಅಂತ ಕೊಡ್ತಾರೆ.
ಇದು ಬಜೆಟ್ ಸಬ್ಜೆಕ್ಟ್ ಅಲ್ಲಲ್ಲ.
ಈ ರೀತಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು, ಇದು ನಾಳೆ ಬೇಕು.
ನಾನ್ ಮಾಡಿರೋ ತಪ್ಪೇನು?
ಆಯ್ತು,
ನಿಮ್ಗೇನ್ ಪರಿಚಯ ಇಲ್ವೇನ್ರಿ ಅವಳು?
ನಾನ್ ಮಾಡಿರೋ ತಪ್ಪೇನು
ಬಜೆಟ್ ಇಲ್ಲಲ್ಲ. ಆಯ್ತು ತಗೊಳ್ಳಿ.
ನಿಮಗ್ ಪರಿಚಯ ಇಲ್ವಾ ಮುನಿರತ್ನ ಅವ್ರ?
ಕೇಳಿ, ಕೇಳ್ರಣ, ನನಗೆ
ಆಯ್ತು, ಸಮೃದ್ಧಿ ಮಂಜುನಾಥ್.
ಮುನಿರತ್ನ ಅವ್ರ ನಿಮಗ್ ಪರಿಚಯ ಇಲ್ವೇನ್ರಿ ಅವಳು?
ಮಾತಾಡಕ್ ಬಿಟ್ಟಿಲ್ಲ, ನಾನು ಬಿಡಲ್ಲ. ನಾನ್
ಈಗ ಅಧ್ಯಕ್ಷ, ಇದು ಕೋರ್ಟ್ ಅಲ್ಲಿ SIT
ಆಯ್ತು, ಸೀಟ್ ನೀವು ಏನ್ ಮಾಡ್ತೀರಿ ನೀವು?
ಈ ರೀತಿ
ತನಿಖೆ ನಡೀತಾ ಇದೆ, ಸತ್ಯ ಏನಂತ ಆಚೆ ಬರ್ತದೆ.
ನೋಡಿ, ನೀವೀಗ ಅಥವಾ
ಬೆಳಗ್ಗೆದ್ದು
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡ್.
ದೇವಸ್ಥಾನಗಳು ಸುತ್ತಾರೆ, ಅಜ್ಜಯ್ಯ
ಕೋರ್ಟ್ ಅಲ್ಲಿ ಇದೆ ಅದು,
ಆಯ್ತು, ನೀವು ಇಲ್ಲೇ ಮಾತಾಡಿ
ಅಜ್ಜಯ್ಯ ಅಂತ.
ತನಿಖೆ ನಡೀತಾ ಇದೆ, ಬರ್ಲಿ ಆಚೆಗೆ.
ಅಂತ ಮಾಡ್ತಾರೆ, ಕೋರ್ಟ್ ಅಲ್ಲಿ ಇದೆಯಲ್ಲ.
ಯಾರು ಏನು
ಮುನಿರತ್ನ ಸುಳ್ಳು ಕೇಸ್ ನಾನು ಹಾಕಿಲ್ಲ ಅಂತ ಹೇಳಿ ನೋಡೋಣ, ಸುಳ್ಳು ಕೇಸ್
ಆಯ್ತು, ಅದು ತನಿಖೆ ನಡೀತಾ, ಇಲ್ಲಿ ಯಾಕೆ ಮಾತಾಡ್ತೀರಿ?
ಇದು ವಿಷಯ ಕೋರ್ಟ್ ಅಲ್ಲಿ ಇದೆ,
ಹಾಕಿಲ್ಲ ಅಂತ ಹೇಳಿ ನೋಡೋಣ.
ಇಲ್ಲೇ ಸಬ್ಜೆಕ್ಟ್ ತೆಗಿಬೇಡಿ.
ಸುಳ್ಳು ಕೇಸ್ ಯಾಕೆ
ಕೋರ್ಟ್ ಅಲ್ಲಿ ಇದೆ,
ಈ ಬಜೆಟ್ ಬಗ್ಗೆ ಮಾತಾಡಿ,
ಹಾಕ್ಬೇಕು ನನ್ನ ಮೇಲೆ?
ತನಿಖೆ ಆಗ್ತಾ ಇದೆ, ಆಚೆ ಬರ್ಲಿ.
ಯಾಕೆ ಈ ರೀತಿ ಮಾತಾಡ್ತೀರಿ?
ನನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ನನ್ನ ಜೀವನ ಹಾಳು ಮಾಡ್ಬೇಕಾ?
ಆಯ್ತು ಆಯ್ತು, ಮುಂದೆ ಆಯ್ತು, ಮುಂದೆ ಈ ರೀತಿ ಮಾತಾಡ್ತದ
ನೀವು ರಾಜಕೀಯವಾಗಿ ನನ್ನ ಹಾಳು ಮಾಡ್ರಿ, ರಾಜಕೀಯವಾಗಿ ನನ್ನ ಸೋಲಿಸ್ರಿ,
ಕೋರ್ಟ್ ಅಲ್ಲಿ ಐತಲ್ಲಪ್ಪ ಅದು,
ಇಲ್ಲ.
ರಾಜಕೀಯವಾಗಿ ನನ್ನ ಬೇಕಾದ್ರೆ ಗಲ್ಗಾಕ್ರಿ.
ಆಯ್ತು,
SIT ತನಿಖೆ ನಡೀತಾ
ಈ ರೀತಿ ನನ್ನ
ಯಾಕೆ
ಇದೆ, ಕೋರ್ಟ್ ಅಲ್ಲಿ
ಕುಟುಂಬ ಹಾಳು ಮಾಡಿ
ಈ ರೀತಿ
ಆಚೆ ಬರ್ಲಿ.
ನನ್ನ ಜೈಲಿಗೆ ಕಳ್ಸಿ.
ಆಮೇಲೆ ಯಾರು ಸತ್ಯ ಯಾರು
ನೋಡಿ?
ಈ ರೀತಿ ಶಾಸಕರನ್ನ ಹಾಳು ಮಾಡಿದ್ರೆ
ಸುಳ್ಳು ಗೊತ್ತಾಯ್ತದೆ.
ಆಯ್ತು, ನೋಡಿ, ಮಾತಾಡೋದು ಸರಿಯಲ್ಲ.
ದೇವರೊಳಗೆ ಬರ್ತಾರ ಇವ್ರಿಗೆ? ಇವ್ರಿಗೂ ಮಕ್ಕಳು ಮರಿ ಇಲ್ವಾ?
ಮತ್ತೆ ಮತ್ತೆ ಹೇಳ್ತಾನೆ ಬಜೆಟ್ ನಲ್ಲಿ ಇದನ್ನು ಈಗ ಮಾತಾಡ್ದಲ್ಲ ನೀವು.
ಇವ್ರ ವಂಶ ಇಲ್ವಾ? ಇವತ್ತು ನನ್ಗೆ ಅನ್ಯಾಯ ಮಾಡ್ಬೋದು, ನಾಳೆ ಇವ್ರ ವಂಶ ಚೆನ್ನಾಗಿರುತ್ತಾ?
ಬಜೆಟ್ ಅಲ್ಲಿ ಯಾಕೆ ನೀವು ಪರ್ಸನಲ್ ವಿಷಯ ಆ ಕಡೆ ಈ ಕಡೆ ಮಾತಾಡ್ತೀರಿ ನೀವು?
ಇವ್ರ ವಂಶದಲ್ಲಿ ಮಕ್ಳಿರಲ್ವಾ? ಅವ್ರ ವಂಶದಲ್ಲಿ ಮೊಮ್ಮಕ್ಳಿರಲ್ವಾ?
ನೋಡಿ, ಆ ರೀತಿ ಮಾತಾಡಿ, ಬಜೆಟ್ ಬಗ್ಗೆ ಮಾತಾಡ್ರಿ.
ಅವ್ರ ವಂಶ ಹಾಳಾಗೋಗಲ್ವಾ? ಅವ್ರ ವಂಶ ಹಾಳಾಗೋಗಲ್ವಾ?
ಏನ್ ಮಾತಾಡ್ತಾನೆ? ಸಮೃದ್ಧಿ ಮಂಜುನಾಥ್, ಕಂಟಿನ್ಯೂ ಮಾಡಿ
ಎಷ್ಟು ಜನದ ವಂಶ ಹಾಳು ಮಾಡ್ತಾ ಇದ್ದಾರೆ. ರಮೇಶ್ ಜಾರಕಿಹೊಳಿ ಜೀವನ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಿದ್ರು, ನನ್ನ ಮನೆ ಹಾಳು ಮಾಡಿದ್ರು, ರೇವಣ್ಣನ ಮನೆ ಹಾಳು ಮಾಡಕ್ ಬರ್ತಾರೆ.
ಮಾತಾಡಿ. ನೋಡಿ, ಏನ್ ಬೇಕದು ಮಾತಾಡಿ. ಏನ್ ಮಾತಾಡ್ತೀರಿ? ಯಾವ ಶಬ್ದ ಅದು ಮಾತಾಡಿ. ನೋಡಿ, ನಾನು ಕೂತ್ಕೊಂಡು ಸುಮ್ಮನೆ ನೋಡಿ, ಸುಮ್ಮನೆ ಕೂತ್ಕೊಳ್ಬೇಕಾಗ್ತದೆ, ಸರಿಯಾಗ್ತದೆ ನೀವು. ನಾನೇ ಆಯ್ತು, ಈಗ ಇದನ್ನು ಈಗ ಆಯ್ತು, ನಿಲ್ಲಿಸಿ ಈಗ.
ಮಾತಾಡಪ್ಪ ನೀನು.
ಆಯ್ತು, ಈಗ ನೋಡಿ, ಮತ್ತೆ ಮತ್ತೆ ಮಾತಾಡ್ಬೇಕು.
ನಾನು ಸರ್ವನಾಶ ಆಗ್ಬಿಡ್ತೀನಿ.
ಆಯ್ತು, ಇಲ್ಲಿ ಯಾಕೆ ಅದನ್ನ ಹೇಳ್ತೀರಿ ನೀವೀಗ?
ಈ ಸುಳ್ಳು ರೇಪ್ ಕೇಸ್ ಹಾಕಿರೋರು ಹುಳ ಬಿದ್ದ ಸಾಯೋದು, ಹಂಗೆ ಸಾಯಲ್ಲ.
ಏಡ್ಸ್ ಇಂಜೆಕ್ಷನ್ ಕೊಡ್ಸಕ್ ಹೋಗಿದ್ರು ಅಂತ ಐತೆ, ಅದು ತನಿಖೆ
ನೀವು ನೋಡ್ಕೊಳ್ಳಿ.
ಒಳ್ಳೆ
ನಡೀತದಪ್ಪ. ತನಿಖೆ ಆಗ್ಲಿ,
ಮಾನ್ಯ ಅಧ್ಯಕ್ಷರೇ,
ಸಮಯ ಮಂಜುನಾಥ್,
ಯಾರು ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸ್ತಾರೆ.
ಮಾನ್ಯ ಸಭಾಧ್ಯಕ್ಷರೇ,
ತನಿಖೆ
ಇವ್ರ ಮೇಲೆ ಯಾವ್ದು ಹೆಣ್ಮಕ್ಳೇ ಕಂಪ್ಲೇಂಟ್
ಬೇಡ ಬೇಡ.
ಈ ತರ ಯಾರು
ಕೊಟ್ಟವ್ರೆ, ಏರ್ ಇಂಜೆಕ್ಷನ್ ಪ್ರಯೋಗ ಮಾಡಿ ಹೇಳವ್ರಲ್ಲ ಅಲ್ಲಿ.
ನಾನು ಮುನಿರತ್ನ. ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಅವರೇ, ಮಂಜುನಾಥ್,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಇಲ್ಲ ಇಲ್ಲ ಇಲ್ಲ, ಬಜೆಟ್ ಮೀಟಿಂಗ್ ಯಾವ ಮೀಟಿಂಗ್ ಹೇಳಿ?
ಯಾರು ನೀವು ಎದ್ದೆದ್ದು ಮಾತಾಡ್ತೀರಿ, ಯಾರು ಕೊಡ್ತಾರೆ ಅವಕಾಶ? ಅವ್ರಿಗೆ ಬೇಕಾ ಅವ್ರು ಮಾತಾಡುದು, ನಿಮ್ಗೆ ಬೇಕಾಗ ನೀವು ಮಾತಾಡುದು, ಇವರಿಗೆ ಬೇಕಾದ ಇವರು ಮಾತಾಡುದು, ಅವ್ರವ್ರು ಸರಿಯಾಗಿದೆ, ಎಲ್ಲ ಕೂಡ ಸರಿಯಾಗ್ತದೆ.
ಅವ್ರಿಗೆ ಬೇರೆ ಟೈಮ್ ಕೊಡಿ ಬೇಕಾದ್ರೆ. ಈಗ ಅವ್ರಿಗೆ ಬೇರೆ ಸಮಯ ಕೊಡಿ ಬೇಕಾಗಿದ್ರೆ. ಬಜೆಟ್ ಅಲ್ಲಿ ಯಾಕೆ ಕೊಡ್ತೀರಾ?
ಈಗ ಇದೇ ಸಬ್ಜೆಕ್ಟ್ ಬೇಡ.
ಬಜೆಟ್ ಮೀಟಿಂಗ್ ಅಲ್ಲಿ ರಿಪ್ಲೈ ಮಾಡುವಾಗ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.